ಒಂದು ಎರಡು ನಿಮಿಷ ಸ್ಟ್ರಕ್ ಆದ್ರು ಅವರು, ಡಿ ಕೆ ಶಿವಕುಮಾರ್ ಸರ್. ಹೌದಲ್ಲಪ್ಪ ಅಂತ, ಸರ್ ನೀವೇ ಮಾಡಿರಿ ಆದೇಶ, ನಾವು ಆರು ತಿಂಗಳಾಯ್ತು ಪಕ್ಷಕ್ಕೆ ಬಂದ ಮೇಲೆ, ನಮಗೂ ನಾವು ನಮಗೆ ಮಾಡ್ಯಾರ, ನಾವು ದುಡ್ದೀವಿ ಪಕ್ಷಕ್ಕೆ, ಆದ್ರೆ ನಾವು ಕೇಳಿಲ್ಲ, ಮಾಡ್ಯಾರ. ದುಡಿಲಾರ್ದ ಮುಂಚೆಗೆ ನಾವು ಒಬ್ಬ ಅಧಿಕಾರ ಕೊಟ್ಟು ಬ್ಲಾಕ್ ಅಧ್ಯಕ್ಷನ ಅಧಿಕಾರ ಕೊಟ್ಟು ಕೇಸಿ ತಾವು ಇನ್ನೊಬ್ಬರ ಮೇಲೆ ಆರೋಪ ಮಾಡ್ತಾರೆ ಅಂದ್ರೆ ಎಷ್ಟು ಮಟ್ಟಿಗೆ ಸಮಂಜಸ ಅಂತ ನಾನು ಕೇಳ್ತೇನೆ. ಅವರು ಎರಡು ನಿಮಿಷ ಸ್ಟ್ರಕ್ ಆಗಿ ವಿಚಾರ ಮಾಡಿದ್ರು. ಆಮೇಲೆ ಹೌದಲ್ಲ, ನಮಗ ಯಾವುದೋ ಒಂದು ಕಿವಿಗೆ ಬೀಡಿಟ್ಟು ಕಿವಿ ಹೂ ಬಿಟ್ರಲ್ಲಪ್ಪ ಅನ್ನಂಗೆ ಆಯ್ತು ಅವರು. ನಮಗೆ ಈ ಮಾತು ಹೇಳಿಲ್ಲಲ್ಲ, ತಾವು ಇದನ್ನ ಇಮಿಡಿಯೇಟ್ಲಿ ಹಿಂಗೆ ಆರ್ಡರ್ ಹಾಕ್ಸ್ಕೊಂಡು ಹೋಗೇಸಿ ಇನ್ನೊಬ್ಬರ ಮೇಲೆ ಎಷ್ಟು ದುಡ್ಡು ಎತ್ಬಿಟ್ರು ಸರ್, ಆಯ್ತಪ್ಪ ಸರಿ ಆಯ್ತು, ನೀನು ನೀನು ನಿನ್ನ ಪಕ್ಷದ ಚಟುವಟಿಕೆ ನೀನು ಮುಂದುವರ್ಸು, ನೀನು ಮಾಡಿ ಯಾವುದೇ ಕಿವಿಗೆ ಹಾಕಕ್ಕೆ ಹೋಗ್ಬೇಡ, ಹುಲಿಗೇರಿ ಅವರೇ ನನ್ನ ಎಮ್ ಎಲ್ ಎ ಅಂತ ಹೇಳಿಗೇಸಿ ಡಿ ಕೆ ಶಿವಕುಮಾರ್ ಸಾಹೇಬ್ರು ನೇರವಾಗಿ ಹೇಳಿದ್ರು. ಆಯ್ತು, ಅವ್ರು ಏನು ಹೇಳ್ತಾರೆ ಅವ್ರ ಮಾರ್ಗದರ್ಶನದಾಗ ಹೋಗುವಂತ ಸಂಘಟನೆ ಮಾಡೋ ಪಕ್ಷ ಅಂತ. ಹಗಲಲ್ಲ ಹಗಲಲ್ಲ ಹೇಳೋದನ್ನ ಇವ್ರು ಬಿಡ್ಬೇಕು. ಇವತ್ತು ಆರೋಪ ಮಾಡ್ರಿ, ಆರೋಪ ಮಾಡೋದು ಬೇಡ ಅನ್ನಲ್ಲ. ನೀವು ಹುಲಿಗೇರಿಯವರು ತಪ್ಪು ಮಾಡಾರ ಅಂತ ಹೇಳ್ತಿರಲ್ಲ, ಇದು ಯಾರು ತಪ್ಪಪ್ಪ? ತಾವು ತಪ್ಪನ್ನ ಮುಚ್ಚಿಟ್ಕೊಳ್ಳೋದು, ಇನ್ನೊಬ್ರು ತಪ್ಪನ್ನ ಎತ್ತಿಡಂಥದ್ದು ಯಾವ ನ್ಯಾಯ? ಇದು ತಮಗೂ ಕೂಡ ಪಾಮಾಯಿ ಮುರಾರವರು ಹುಲಿಗೇರಿ ಸಂಘ ಬಿಟ್ಟು ನಾವು ಈ ಕಡೆ ಬಯ್ಯಾಪುರವ್ರ ಕಡೆ ಬಂದೀವಪ್ಪ ಅಂತ ಹೇಳ್ತಾರೆ. ಸಂಘ ಯಾವುದು, ಅದು ಇವ್ರದ್ದು ಯಾವುದೋ ಗೊತ್ತಿಲ್ಲ. ಆದರೆ ಪಾಮಾಯಿ ಮುರಾರವರಿಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗೋ ಹೊತ್ನ್ಯಾಗ ಯಾವ ಸಂಘದವರು ಮೋಸ ಮಾಡಿರ್ತಕ್ಕಂಥದ್ದನ್ನು ಪಾಮಾಯಿ ಮುರಾರವರು ಆತ್ಮಾವಲೋಕನ ಮಾಡ್ಕೋಬೇಕು. ಇವತ್ತು ನಮಗೇನಾದ್ರೂ ಅದ್ರಂಗೆ ಅನ್ಯಾಯ ಆಗಿತ್ತಂದ್ರೆ ನಾವು ಒಳ್ಳೆ ಸಮಿತಿ ನೋಡ್ತಿದ್ದಿಲ್ಲ. ನಮ್ಮ ಮನೆಗೆ ರೊಟ್ಟಿ ಚಟ್ನಿ ತಿಂದ್ರೆ ಪರವಾಗಿಲ್ಲ, ನಾವು ನಮ್ಮ ಮನೆಗೆ ಇರ್ತಿದ್ವಿ. ಇಂಥವು ಒತ್ತಿ ಬಿಡೋಂಥ ಕೆಲಸ ನಾವು ಮಾಡ್ತಿದ್ದಿಲ್ಲ. ಇವತ್ತು ತಮಗಿಷ್ಟೆಲ್ಲ ಅನ್ಯಾಯ ಮಾಡಿದ್ರು ಕೂಡ ಹೋಗಿ ಅಲ್ಲಿ ನಾವು ಹೋಗ್ತೀವಪ್ಪ ಅಂದ್ರೆ ಇದ್ಯಾಕೆ ರಾಜಕೀಯ ಮಾಡಬೇಕು? ನಮ್ಮ ತಲೆ ಗಡ್ಸ್ ಅದು ಯಾವುದಿಲ್ಲ. ಮಾಡ್ರಿ, ವೈಯಕ್ತಿಕವಾಗಿ ಮಾಡ್ರಿ, ನಿಮ್ಮ ನಿಮ್ಮ ಪ್ರೆಸ್ಟೇಜ್ನ ಹೆಚ್ಚಿಗೆ ಮಾಡಿಕರಿ. ಯಾಕೆ ಅವ್ರು ಬಿಟ್ರ ರಾಜಕೀಯ ನಿಲ್ತಪ್ಪ, ಅವ್ರಿದ್ರೆ ರಾಜಕೀಯ ಮಾಡ್ಬೇಕು ಅನ್ನೋದು ಏನಾನ ಐತೆ? ಮನುಷ್ಯ ರಾಜಕೀಯ ಮಾಡ್ಬೇಕಾದ್ರೆ ಯಾರ ಮೇಲೆ ಅವಲಂಬನೆ ಇಲ್ಲ ಅಂತಕ್ಕಂಥದ್ದು ರಾಜಕೀಯ ಮಾಡ್ಬೇಕು. ನಮ್ಗೆ ರಾಜಕೀಯ ಮಾಡಕ್ಕೆ ನಮ್ಮಿಂದ ಗುರುಗಳ ಆ ಆಶೀರ್ವಾದ ಆಗ್ಯದ, ನಮ್ಗೆ ನಮ್ಮ ರಾಜರ ಆಶೀರ್ವಾದ ಐತಿ ನಮ್ಮ ಮೇಲೆ. ನಾವು ಯಾರಿಗೆ ಅಂಜಬೇಕು ಡೊಗ್ಬೇಕು ಇಲ್ಲ, ನೇರವಾಗಿರ್ತೀವಿ ನಾವು. ನಮ್ದು ನಮ್ಮಿಂದ ಏನಾದ್ರು ತಪ್ಪಾದ್ರೆ ಅಲ್ಲಿ ಕ್ಷಮೆ ಕೇಳ್ತೀವಿ ಹೊರತಾಗಿ ತಪ್ಪಿಲ್ಲಪ್ಪ ಅಂದ್ರೆ ನಾವು ಯಾರಿಗೂ ಕೇಳೋರಲ್ಲ ಅನ್ನೋದು ತಾವೆಲ್ಲರೂ ಗೊತ್ತು. ಇಲ್ಲಿ ಕಾಂಗ್ರೆಸ್ನಾಗಿರ್ತಕ್ಕಂಥವ್ರು ಹೋಗಿ ಶಾಲೆ ಹಾಕೊಂಡ್ರೆ ಶಾಲೆ ಹಾಕೊಂಡ್ರು ಮತ್ತೆ ಶಾಲೆ ಅಂತಲೇ ಅದೇ ಬಣ, ಮತ್ತೆ ಬೇರೆ ಬಣ ಯಾವುದಿಲ್ಲ, ಚೆಂಡಿನ ಬಣನೇ ಇತ್ತು ಹೊರತಾಗಿ ಅಲ್ಲಿ ಕಾಂಗ್ರೆಸ್ ಬಣ ಇಲ್ಲ, ತಾವು ಮಾಡಿಕೊಂಡಂಥ ಬಣ ಅದು.
ಮತ್ತೆ ನೀಲತಾಯಿ ಮಾತಾಡ್ತಾರೆ, ಎಲ್ಲ ಗೋವಿಂದ ನಾಯಕನ ತೆಗಿಬೇಕು, ನಾವು ಇಳಿಸ್ಬೇಕು. ನೀವು ಇಳಿಸ್ರಪ್ಪ, ಯಾರು ಬೇಡ ಅಂತ. ಜನ ನೋಡ್ತದ, ತಾಲೂಕಿನ ಜನ ನೋಡ್ತ. ನನ್ನ ನಾನೇನಾದ್ರೂ ಪಕ್ಷಕ್ಕೆ ದ್ರೋಹ ಬಗೆದಿದ್ದೆ, ಪಕ್ಷನ ಕೆಡಿಸಿದ್ದೆ ಅಂದ್ರೆ ನಾನು ನಾಳೆನೇ ರಾಜೀನಾಮೆ ಬರೆದು ಹೋಗ್ತೀನಿ. ನಾನು ನಾನು ಯಾವುದೇ ಒಂದು ಪಕ್ಷದಾಗಿರಲಿ, ಅದು ನನ್ನ ತಾಯಿ ಥರ ನೋಡ್ಕೊಂತೀನಿ ಹೊರತಾಗಿ ನನ್ನ ಮೋಸ ಮಾಡೋದಾಗ್ಲಿ ಬೆನ್ನಿ ಚೂರಿ ಹಾಕಂತ ಕೆಲಸ ಯಾವತ್ತೂ ಮಾಡಲ್ಲ. ನಾನು ಮಾನಪುತ್ತಲ್ಲಿ ಹದಿನೈದು ವರ್ಷ ಇದ್ದೆ. ನಮಗವ್ರಿಗೆ ಒಂದು ಸ್ವಲ್ಪ ಮಿಸ್ಟೇಕ್ ಆಯಿತು, ಸಾಕಪ್ಪ, ನಾವು ನಿಂತ್ಕೊಂಡ್ರು ಕೂಡ ನಾನು ಏನಾದರೂ ಆತನ ಕೆಲಸ ಮಾಡಿದ್ರು ಕೂಡ ನಾನು ಮಾಡಿಲ್ಲ ಅಂತ ಅವರು ಆರೋಪ ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಮುಂದಕ್ಕಿಟ್ಟ ಹೆಜ್ಜೆ ಕಾ ಮುಂದಕ್ಕಿಟ್ಟ ಹೆಜ್ಜೆ ನಾನು ಹಿಂದಕ್ಕಿಡಂಗಿಲ್ಲ ಅಂತೇಳಿ ನೇರವಾಗಿ ನಾನು ನಾನು ಆರು ತಿಂಗಳ ಹಿಂದೆನೇ ಇವ್ರ ಜೊತೆ ಕಾಂಟ್ಯಾಕ್ಟ್ ಆಗಿದ್ದೆ ನಾನು ಹುಲಿಗೇರ್ ಸಾಹೇಬ್ರಿಂದ. ನಾವೇನಾದ್ರೂ ಆ ಬುಕ್ ಬಂದಿತ್ತಂದ್ರೆ ಹುಲಿಗೇರ್ ಸಾಹೇಬ್ರು ಇವತ್ತು ಎಮ್ ಎಲ್ ಇರ್ತಿದ್ರು. ಹುಲಿಗೇರ್ ಸಾಹೇಬ್ರು ಅಷ್ಟು ಮನಸ್ಸು ಎಷ್ಟು ದೊಡ್ಡದೈತಪ್ಪ ಅಂದ್ರೆ, ಏ ಬ್ಯಾಡ್ರಿ ನಾಯಕರೇ ಸ್ವಲ್ಪ ತಡ್ಕರಿ, ಅದಕ್ಕೂ ಪಾಪ ಎಲ್ಲೋ ಒಂದು ಅಳುಕಿತ್ತು, ನನಗೆ ಟಿಕೆಟ್ ಸಿಗುತ್ತೋ ಇಲ್ಲೋ, ರುದ್ರೈ ತಂದು ಬಿಟ್ಟಾರೆ ಇಲ್ಲಿ, ರುದ್ರಯ್ಯ ರುದ್ರಯ್ಯದ ಪ್ರಚಾರ ಮಾಡಿಸಿದವ್ರು ಯಾರು ಅಂತ ಪಾಪ ಗೊಂದಲಕ್ಕೀಡಾಗಿದ್ದ. ಆತ ಗೊಂದಲಕ್ಕೀಡಾಗೇಸಿ ನಮ್ಮ ಒಂದು ದೊಡ್ಡ ಟೀಮ್ ಬರತಕ್ಕಂಥದ್ದನ್ನ ಅದು ಮಾನಪ್ಪ ಗೊತ್ತಾದ ಮೇಲೆ ನಾನು ನಾನು ನಿಮ್ಮನ್ನ ನಿಮ್ಮ ನಂಬಿ ನಿಂದ್ರಕತ್ತೀನಪ್ಪ, ನನ್ನ ನೋಡ್ರಿ ಅಂತ ಹೇಳಿದಾಗ ಆತ ಬಂದು ಅಲ್ಲಿ ಉಳ್ಕೊಂಡು ನನ್ನ ಅವ್ರು ಮನವೊಲಿಸಿದ್ರು, ನಾನಿಲ್ಲ ಬರಲ್ಲ ಸಾಕಪ್ಪ, ನಾನು ಯಾವತ್ತೂ ಇದ್ದು ನಿಯತ್ತಾಗಿದ್ದೀನಿ, ನಿಯತ್ತಾಗೆ ಹೊರಗೆ ಐದು ವರ್ಷ ಸೋತ್ರು ಕೂಡ ಅವ್ರ ಜೊತೆಗೆ ಇದ್ದೀನಿ, ಮುಂದೆ ಬೇಡ ಸಾಕು, ಮುಂದೆ ನಾವು ಬೇರೆ ಕಡೆ ಹೋಗೋಣ ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಬಂದಂಥವ್ರು. ನಾವು ನಾವು ಅಲ್ಲಿದ್ಕೊಂಡು ಮತ್ತೆ ನಾವು ಮಾಡಿದ್ರು ಏ ಬೆನ್ನಿ ಚೂರಾಕ್ಯಾರಂತದ್ದು ಅದು ಶಬ್ದ ಬರೋದು ಬೇಡ, ನಾವು ಏನಿದ್ರು ಆ ಕಡೆ ಹುಲಿಗರ್ ಸಾಹೇಬ್ ಜೊತೆಗೆ ಹೋಗಮ್ಮಪ್ಪ, ನಾವೇನಾದ್ರೂ ಹುಲಿಗರ್ ಸಾಹೇಬ್ಗೆ ನಮ್ದೇನು ಡಿಮ್ಯಾಂಡ್ ಏ ನೀವು ಇಷ್ಟು ರೊಕ್ಕ ಕೊಟ್ರೆ ನಾವು ಬರವ, ಇವ್ಯಾವಿಲ್ಲ, ನಾವು ಜೀರೋಲಿಂದ ಬಂದಂಥವ್ರು. ನಾವು ನಾವೆಲ್ಲಿ ಕೇಳಿದ್ರು ನಾನು ನಿಯತ್ತಾಗಿ ಹೇಳ್ತೀನಿ.
ಈಗ ಕೆ ಪಿ ಸಿ ಸಿ ಅಧ್ಯಕ್ಷರು ನಿಮಗೆ ಸಂಘಟನೆ ಮಾಡಂತ ಹೇಳೋದಂತಂದ್ರಿ, ಕೆ ಪಿ ಸಿ ಸಿ ಅಧ್ಯಕ್ಷರು ಸಂಘಟನೆ ಮಾಡ್ಕೊಂಡು ಹೋಗ್ತೀನಿ ಕರೆಕ್ಟ್ ಐತೆ ಅಂದ್ರೆ, ಅದೇ ಅಧ್ಯಕ್ಷರು ಮತ್ತೆ ನಿಮ್ಮ ವಿರೋಧಿ ಟೀಮಿಗೆ ಅಧಿಕಾರ ಹಂಚಿಕೆ ಕೊಟ್ರಲ್ಲ, ನಿಗಮ ಮಂಡಳಿ ಗ್ಯಾರಂಟಿ ಯೋಜನೆ ಅಂತ ಒಂದು, ಮತ್ತೆ ಅವ್ರು ನಿಮ್ಮ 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 ಕೆ ಪಿ ಸಿ ಸಿ ಅವರೇ ಇಲ್ಲಿ ಎರಡು ಬಣಗಳಿಗೆ ಬೆಂಬಲ ಅದಾರಲ್ಲ.
ಹ್ಮ್ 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 ನೋಡ್ರಿ, ಒಂದು ಇಲ್ಲಿ ಕೇಳ್ರಿ, ಅವ್ರು ಏನ್ ಹೇಳ್ತಾರ, ಒಂದು ಗುಡಿ ಹೋಗಂತ ಹೇಳಕತ್ತಾರ ಅವ್ರು, ಯಾವುದೇ ಬಣ ಅಂತ ಹೇಳಿಲ್ಲ ಅವ್ರು. ಒಂದು ಗುಡಿ ಹೋಗ್ರಿ, ಹುಲಿಗರ್ ಸಾಹೇಬ್ಗೆ ಆದೇಶ ಕೊಟ್ಟದ್ದು ಅದನ್ನೇ, ಶರಣಗೌಡ ಕೊಟ್ಟದ್ದು ಆದೇಶ ಅದನ್ನೇ, ನೀವೇನಪ್ಪ ನಿಮ್ಮ ಯಾವ್ದು ಬಣ ಮಾಡ್ಕೋಬೇಡ್ರಿ, ಎಲ್ಲರಿದ್ದು ಒಂದು ರಾಜಕೀಯ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಸಲಹೆ ಕೊಟ್ಟರ ವಿನ ಅವ್ರು ಯಾವುದೇ ಈ ತರ ಆ ಥರ ಅಂತಿಲ್ಲ. ತಮ್ಮ ಪ್ರತಿಷ್ಠೆಗಾಗಿ ತಾವು ಯಾವ ತಮ್ಮ ಬೇಕಿದ್ದಲ್ಲಿ
ಅಲ್ಲ, ಒಂದು ಕೂಡಿ.
ಈ ಪಕ್ಷ ಸಂಘಟನೆ ಮಾಡ್ತೀವಪ್ಪ ಅಂತ. ನಿಮ್ಗೆ ಪಕ್ಷ ಸಂಘಟನೆ ಮಾಡಕ್ಕೆ ನಿಮ್ಮ ಹತ್ರ ಆಧಾರ ಏನಲ್ಲ. ಒಬ್ಬ ಬ್ಲಾಕ್ ಅಧ್ಯಕ್ಷ ನಾವೇನ್ ಹೇಳಿದ್ವಿ, ಹಿರಿಯರಾದಂಥವ್ರು ಒಂದು ಗೂಡಿಸ್ಬೇಕಪ್ಪ ಮಾಡಮಪ್ಪ ಅಂತ ಹೇಳಿದ್ವಿ ನಾವು. ಇಲ್ಲಿ ಸಂಘ ಬಣ ಅಂತ ನಾವು ಯಾವ್ದು ಹೇಳಿಲ್ಲ.
ಈಗ ತಾವೇ ಇವನ್ನ ಆದೇಶ ಪತ್ರ ಕೊಡೋದು, ತಾವೇ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮ್ಗೆ. ಈಗ ಇವತ್ತು ಚೆನ್ನಾರೆಡ್ಡಿ ಯಾರು ತಲೆಯದ? ಚೆನ್ನಾರೆಡ್ಡಿ ಒಬ್ಬ M L C P A, Sharanagoudan P A. ಅವ ಹೇಳ್ತಾನ, ನನಗೆ ಕರೆ ಮಾಡಿ, ಏ ನೀನು ಪಕ್ಷ ಬಿಡಬೇಡಪ್ಪ, ಅಲ್ಲೇ ಬಿ ಜೆ ಪಿ ಆಗಿರು, ಇಲ್ಲ ಪಕ್ಷ ಬಿಟ್ಟ ಮೇಲೆ ಏನಂತ, ಏ ನೀ ಬರಕ್ ಹೋಗ್ಬೇಡ, ನೀನು ಬೇಕಾದ್ರೆ ಅಲ್ಲಿ ಬಾ, ರುದ್ರನ್ ಕರ್ಕೊಂಬಂದು ಐವತ್ತು ಸಾವಿರ ರೂಪಾಯಿ ಕೊಡ್ತೀನಂತ, ಐವತ್ತು ಲಕ್ಷ ಕೊಡ್ತೀನಂತ ನನಗೆ ಫೋನ್ ಮೂಲಕ ಹೇಳ್ತಾನೆ. ಇಲ್ಲ ಅವ್ರ ಮನೆ ದೇವ್ರು ಯಾವ್ದು ಅಂತ ಹೇಳಿ ನಾನು ಅಲ್ಲಿ ಬಂದು ಮುಟ್ತಿಲ್ಲ, ನನ್ನ ಮನೆ ದೇವ್ರು ಹೇಳ್ತಾನೆ ನಾವು ಬಂದು ಮುಟ್ಟಂತೇಳಿ. ಒಂದಿದು. ಇನ್ನೂ ಒಂದು ಎಮ್ ಎಲ್ ಸಿಲಿ ಎಮ್ ಎಲ್ ಸಿ ತಲೆ ಪಿ ಎ ಇಟ್ಕೊಂಡು ರಾಜೀನಾಮೆ ಕೊಟ್ಟು ಕೆ ಆರ್ ಪಿ ಪಿ ಶಾಲ್ ಹಾಕ್ಯಂತಾನ. K R P P shawl ಹಾಕೊಂಡು ಪಕ್ಷದಿಂದ ಗೆದ್ದಂಥವ್ರು ಇವತ್ತು ಪ್ರಮೋದ್ ಕುಲಕರ್ಣಿ ಆಗಿರ್ಬೋದು, ಆಮೇಲೆ ಯಾರೋ ಜಿಲಾನಿ ಪಾಷಾ ಆಗಿರ್ಬೋದು, ನಾಲ್ಕು ಮಂದಿ ಕರ್ಕೊಂಡು ಹೋಗಿ ಕೆ ಆರ್ ಪಿ ಪಿ ಸೇರಿಸ್ತಾರೆ ಇವರು. ಕೆ ಆರ್ ಪಿ ಪಿ ಯಾರ್ಯಾರನ್ನ ಕರ್ಕೊಂಡು ಹೋಗಿ ಸೇರಿಸಿದಂಥವ್ರು ಇವತ್ತ ಬಾಲಿಗೆ ಕುಡ್ದಂಥವ್ರು ಇವತ್ತು ತಮ್ಮ ತಲೆ ಇದಾರ. ಯಾವ ನಿಜವಾಗ್ಲೂ ಕಾರ್ಯ ನಿಜವಾಗ್ಲೂ ಕಾಂಗ್ರೆಸ್ನ ಕಾರ್ಯಕರ್ತರಾಗಿರ್ಬೋದು, ಯಾವನೂ ಅವ್ರ ತಲೆ ಹೋಗಿಲ್ಲ. ನೀವು ನೋಡಿಕೊಂಡು ನೀವು ಇವತ್ತು ಅಷ್ಟೆಲ್ಲ ತಪ್ಪು ನಡೆದ್ರು ಕೂಡ ಆ ತಪ್ಪನ್ನ ಯಾಕೆ ತಾವು ಇದನ್ನು ಮುಚ್ಕೊಳ್ಳೋರು, ಇನ್ನೊಬ್ರದ್ದು ಎತ್ತಿಡ್ತಾರಲ್ಲ. ಇವತ್ತು ಮೋಸ ಯಾರಿಂದ ಆಗ್ಯದ? ಒಬ್ಬ M L C P A shawl ಹಾಕೊಂಡು ದಣ ಡಂಗ್ರ ಹಾಕೊಂಡು ಕೆ ಆರ್ ಪಿ ಪಿ ಮಾಡಿದ್ಮೇಲೆ ಒಳ್ಳೆ ಮತ್ತೆ ನಾನು ರಾಜೀನಾಮೆ ಕೊಟ್ಟೆ, ಈಗ ಒಳ್ಳೆ ಆತನ ಇಟ್ಕೊಂತಾರಂದ್ರ ನೀವೇ ಕಳಿಸಿ, ನೀವೆಲ್ಲ ನೀವೇ ಮೋಸ ಮಾಡಿರಲ್ಲಪ್ಪ ಹುಡುಗಿಯರ್ ಸೋಲ್ಸಕ. ನೇರವಾಗಿ ಹೇಳ್ತೈತಿ ನಾನು ಇವತ್ತು, ತಾವು ತಪ್ಪು ಮಾಡಿಲ್ಲ ಅಂದ್ರೆ ಬರ್ರಿ ಅಂತ ಹೇಳು, ಯಾವ ತಮ್ಮನಿ ದೇವ್ರುಗಳು ಯಾವ ಅಂತ ಹೇಳ್ರಿ, ಅಲ್ಲಿ ನಾನು ಮಾತಾಡ್ತೀನಿ. ಇಷ್ಟೆಲ್ಲ ತಮ್ಮ ಹತ್ರ ತಪ್ಪುಗಳ ಮೇಲೆ ತಪ್ಪುಗಳ ಮೇಲೆ ತಪ್ಪುಗಳು ಇಟ್ಕೊಂಡು ಇನ್ನೊಬ್ಬರ ಮೇಲೆ ಗೂಬೆ ಕೂಡಿಸೋಂಥ ಕೆಲಸ ಮಾಡ್ತಾರೆ ಅಂದಮೇಲೆ ಎಷ್ಟು ಸರಿ? ಹೌದಪ್ಪ, ಅವ್ರ ತಲೆ ಯಾರು ಹೋಗಿರ್ಬೇಕು? ಬಿಜೆಪಿ ತಲೆ ಟೈಅಪ್ ಆಗ್ಯಾದ, ಈ ಕಡೆ ಕೆ ಆರ್ ಪಿ ಪಿ ತಲೆ ಟೈಅಪ್ ಆಗೋದು, ಇಲ್ಲಿ ಹುಲಿಗರ್ ಸಮ್ ತಲೆ ಇರೋದು, ಎಲ್ಲ ತಲೆ ಇಟ್ಕೊಂಡು ಮೋಸ ಮಾಡಿ ಸೋಲ್ಸಕ್ಕಂಥ ಗುಣ ಯಾರ ತಲೆ ಐತೆ ಅದು? ಏನು ಹುಲಿಗರ್ ಸಾಬ್ ತಲೆ ಐತೆ ಆ ಗುಣ? ಇವತ್ತು ತಾವೆಲ್ಲರೂ ಹುಲಿಗರ್ ಸಾಬ್ ತಲೆ ಇದ್ಕೊಂಡು ಕೆಲಸ ಮಾಡಿರಿ, ತಮಗೂ ಗೊತ್ತದ ಯಾರ್ಯಾರಿಂದ ಮೋಸ ಆಗ್ಯಾವ ಅನ್ನೋದು ತಮಗೂ ಗೊತ್ತದ. ಆದರೆ ತಾವು ಅದನ್ನ ಹೇಳವಲ್ರು. ನಾವೇನು ಮಾಡಿಲ್ಲಪ್ಪ, ನಾವು ನಿಷ್ಠಾವಂತರು, ನೀವೆಷ್ಟು ನಿಷ್ಠಾವಂತರು ಅನ್ನೋದು ಜನ ನೋಡಕತ್ತದ.
ಇವತ್ತು ನಾನು ಇಷ್ಟು ಹೈಲೈಟ್ ಆಗ್ಬೇಕಾದ್ರೆ ಅವರೇ ಕಾರಣ. ನಾನು ಪ್ರೆಸ್ ಮೀಟಿಗೆ ಬರಬೇಕು, ಪ್ರೆಸ್ ಮಾಡ್ಬೇಕು, ಪ್ರೆಸ್ ಮೀಟ್ ಮಾತಾಡ್ಬೇಕನ್ನೋದು ನನಗೇನಿಲ್ಲ.
ಒಂದು ಕೂಡಿಸಿ ಅಧಿಕಾರ ಕೊಡ್ಬೋದಾಯ್ತಲ್ಲ.
ಅವ್ರು ಹೇಳಕತ್ತಾರ್ರಿ, ಇವ್ರು ತಿಳ್ಕೊಬಾರಲ್ಲ, ನಮ್ಮ ಪ್ರೆಸ್ಟೇಜ್ ಇರ್ಬೇಕಿಲ್ಲಿ, ನಮ್ಮಿಂದ ಇಷ್ಟು ಜನ ಇರಬೇಕು, ಇದು ಪ್ರೆಸ್ಟೇಜ್ ಇವ್ರದ್ದು. ಪಕ್ಷ ಹಾಳಾಗುತ್ತೋ ಬಿಡುತ್ತೋ ಅದು ಗೆದ್ದೋದು ಅದು ಬೇಕಾಗಿಲ್ಲ, ನನ್ ನನ್ ನಡಿಬೇಕಿಲ್ಲಿ.
ಮತ್ತೆ ಈ ಬಗ್ಗೆ ನೀವು ನೀವು ಪಕ್ಷ ಕಂಪ್ಲೀಟ್ ಮಾಡ್ಬೇಕಲ್ಲ ನಿಮ್ಮ
ಹ್ಮ್ ಕಂಪ್ಲೀಟ್ ಅನ್ನಕ್ಕೇನದ, ಕಂಪ್ಲೀಟ್ ಎಲ್ಲರಿಗೂ ಗೊತ್ತಿದೆ ಅದು. ಈಗ ಈಗ ಒಂದು ಏನದಲ್ಲ, ಈಗ ಬಿ ಸಿ ಶೆಡಲ್ಯಾಗ
ಅಲ್ಲ, ಇಲ್ಲಿ ಜನರಿಗೆ ಏನು ಗೊಂದಲ ಆಗ್ತದ, ಅವ್ರಿಗೆ ನಾವು ಕರೆಕ್ಟ್ ಇದೀವಿ ಅನ್ನೋದಕ್ಕೆ ನಮಗೆ ಅಧಿಕಾರ ಕೊಡಕತ್ತಾರ ಅಂತ ಹೇಳ್ತಾರ ಅವ್ರು.
ಹ್ಮ್
ನಾವು ಕರೆಕ್ಟ್ ಇದೀವಿ, ನಾವು ಮೂಲ ಕಾಂಗ್ರೆಸ್ನವರು, ಪಕ್ಷ ಸಂಘಟನೆ ಮಾಡಕತ್ತೀವಿ.
ಎಲ್ಲಿ ಕೊಟ್ಟಾರ, ಎಲ್ಲಿ ಕೊಟ್ಟಾರ್ರಿ?
ಮತ್ತೆ ಇದು ನಗರ ಯೋಜನೆ ಕೊಟ್ಟಾರ, ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷ ಕೊಟ್ಟಾರ.
ಯಾವ್ದ್ರ ಅದೊಂದು ನಗರ ಯೋಜನೆ ಆದ್ಮೇಲೆ ಆಯ್ತು, ಜಿಲ್ಲಾ ಯೋಜನೆ ಅದನ್ನ ಹೇಳ್ತೀನಿ ತಡ್ರಿ. ಇವತ್ತ ಜಿಲ್ಲಾ ಏನ್ ಪಾಮಾಯಿ ಮೂರವ್ರು ಆಗ್ಯಾರ ಅಂದ್ರು ಕೂಡ ಹುಲಿಗೇರ್ ಸಾಬ್ರ ಗಮನಕ್ಕೆ ಬಂದಾಗ ಹುಲಿಗೇರ್ ಸಾಬ್ರ ಅಂದ್ರೆ ನಂದು ಏನ್ ತಕ್ರಿಲ್ಲಪ್ಪ ಮಾಡ್ರಿ ಅಂತಂದ್ರು. ಈಗೇನು ಆತ ಪಾಮಾಯಿ ಮೂರವ್ರು ಬೇರೆ ಪಕ್ಷಕ್ಕೆ ದುಡ್ದನಪ್ಪ ಮಾಡ್ರಿ ಅಂತ ಹೇಳ್ಯಾರತ್ತ. ಅದಕ್ಕೇನು ನಾನು ಅಪೋಸ್ ಮಾಡ್ಯಾನ?
ಅಲ್ರಿ, ಈಗ ಕ್ಷೇತ್ರದಾಗ ಅಂದ್ರೆ ಜಗತ್ ಜಾಹೀರ್ ಐತೆ, ಅವ್ರಿಗೆ ಇಷ್ಟು ಇವ್ರಿಗೆ ಇಷ್ಟು ಹಂಚಿಕೆ ಮಾಡಕತ್ತಾರ ಅಂತೇಳಿ.
ಅಲ್ಲಲ್ಲ, ಹಂಚಿಕೆ ಏನಿಲ್ಲ, ಅದು ಒಂದು
ಇದು ಮತ್ತೆ ಹೈಕಮಾಂಡಿಗೆ ಗೊಂದಲ ಮಾಡ್ದಂಗಲ್ಲ, ಒಂದು ಒಂದು ಮಾಡ್ಬೇಕಲ್ಲ ನೀವು.
ಹೈಕಮಾಂಡ್ ಒಂದಿಲ್ಲಲ್ಲ, ಇಲ್ಲಿ ಎಲ್ಲವೂ ಹುಲಿಗೇರಿವನೇ ಆಗ್ಯಾವಲ್ಲ, ನಾಮಿನೇಟ್ಗಳು. ಅದು ಒಂದು ಮಾಡ್ಕೊಂಬಂದ್ಬಿಟ್ರೆ ಆಯ್ತಾ?
ಇದು ನಗರ ಯೋಜನೆ
ಅದೇ ನಗರ ಯೋಜನೆ ಒಂದು ಮಾಡ್ಕೊಂಬಂದ್ಬಿಟ್ರೆ ಆಯ್ತಾನ? ಉಳಿದು ಎಲ್ಲ ಯಾರು ಆಗ್ಯಾವ ನಾಮಿನೇಟ್ಗಳು? ಹುಲಿಗೇರಿಯವರು ಆಗ್ಯಾವಲ್ಲ.
ದೊಡ್ಡ ಸ್ಥಾನ ಅಲ್ರಿ, ಮತ್ತೆ ಅದು ನಗರ ಯೋಜನೆ ಅಂದ್ರೆ ಈಗ ಮತ್ತೆ ಈಗ ನಿಮ್ಗೆ ಎಷ್ಟೇ ಇದಾಗತ್ತಿಲ್ರಿ, ಅದು ಬಣದ ಇನ್ನೊಂದು ಬಣದವ್ರಿಗೆ ಕೊಟ್ಟರೆ ಅಧಿಕಾರ ಸರ್ಕಾರ ಇದ್ದಿರ್ತಾರ
ಯಾ ನೋಡ್ರಿ, ದೊಡ್ಡ ಸ್ಥಾನ ಪ್ರಶ್ನೆ ಅಲ್ಲ ಅದು. ಈಗ ತಾವು ಅದೇನೋ ಮಾಡಿ ಇನ್ನೊಂದು ಬಣ ಅಂತ ಹೇಳಕ್ ಬರಂಗಿಲ್ಲಲ್ಲ. ಆತ ನಮ್ಮತ್ತ ದುಡ್ದನ ಅದು ಕೊಟ್ಟಾರ, ಅದಕ್ಕೆ ನಾವು ಸಮರ್ಥನೆ ಮಾಡಿ ಕೇಳಕತ್ತೀವಿ, ನಾವೆಲ್ಲ ಅಪೋಸ್ ಮಾಡಿಲ್ಲಲ್ಲ.
ಅಲ್ಲ, ನೀವು ಪಕ್ಷದ ಕ್ಯಾಂಡಿಡೇಟ್ ಸೋಲ್ಸಕಂತ ಮಾಡ್ಯಾರಲ್ಲ
ಅವರೇ ನಿಮಗೆ ಎದುರಾಗ್ಯಾರ, ಅವರೇ ನಿಮಗೆ ಎದುರ ಆಗ್ಯಾರ.
ಅವ್ರು ಅವ್ರು ಇರ ದೊಡ್ಡವರಪ್ಪ ಅವರು ಅಂತಾರ ಇರ್ಲಿ, ನಾವು ಮತ್ತೆ ಸಣ್ಣ ಮಂದಿ ಅನ್ಸಿಬೇಕಾಗತ್ತೆ, ಅನ್ಸ್ಕೊಳಕತ್ತೀವಿ ನಾವು.
ಜನ ಏನ್ ಮಾಡ್ಬೇಕು? ಕ್ಷೇತ್ರ ಜನರು ಏನ್ ತೀರ್ಮಾನ ಮಾಡ್ತಾರೆ ನಿಮ್ಮಿದ್ರೆ?
ಜನ ಎಲ್ಲ ತೀರ್ಮಾನ ಮಾಡ್ತೀರಿ, ಜನ ಗೊತ್ತದ, ಜನ ಯಾರ್ಯಾರು ಎಷ್ಟೆಷ್ಟು ಮಟ್ಟಿಗೆ ಇದಾರ, ಅವ್ರವ್ರು ಏನ ಇದಾರ ಅನ್ನೋದು ಎಲ್ಲ ಜನ ತೀರ್ಮಾನ ಮಾಡಕತ್ತದ.
ಹಾ,
ಜನ ಎಲ್ಲರೂ ನೋಡಕತ್ತದ, ನನ್ನ ನೋಡ್ತದ, ಅವ್ರು ನೋಡ್ತದ. ಯಾರು ಸತ್ಯ ಅಸತ್ಯ ಅನ್ನೋದು ಜನ ತೀರ್ಮಾನ ಮಾಡ್ತದೆ.
ಅದಕ್ಕೆ ಜನ ತೀರ್ಮಾನ ಮಾಡಿ ನಿಮ್ಗೆ ಸೋಲಿಸ್ಯಾರ ಮತ್ತೆ.
ಹ್ಮ್
ಪಕ್ಷದಾಗ ಎರಡು ಗುಂಪು.
ಪಕ್ಷದಾಗಲ್ರಿ, ಈ ಜಗತ್ತಿನಾಗ ಏಸಾವ ಎಲ್ಲ ತಲೆ ಬಣಗಳವ, ಎಲ್ಲ ಗುಂಪುಗಳವ.
ಮತ್ತೆ ಅದನ್ನ ಯಾಕೆ ಮಾತಾಡ್ತಾರೆ ಬಿಡ್ರಿ ಮತ್ತೆ.
ಅದಕ್ಕೆ ಏನಿಲ್ಲ, ಮಾತಾಡೋದಿಲ್ಲ, ಮಾತಾಡ್ಸಕ್ ಹಚ್ತಾರಂತ ಮಾತಾಡ್ಬೇಕಾಗ್ಯದ ಅಷ್ಟೇ, ಮತ್ತೇನಿಲ್ಲ.
ಅಲ್ಲಲ್ಲ, ನಾ ಮಾತಾಡಕ್ ಹಚ್ಚಾರಲ್ರಿ, ನೀವು ಮ್ಯಾಲ್ತನ ನಿಮ್ಗೆ ಅಧಿಕಾರ ಐತಿ, ಅಧ್ಯಕ್ಷರಿದ್ದೀರಿ ಅಧಿಕೃತವಾಗಿ, ನಿಮ್ಗೆ ಹೈಕಮಾಂಡ್ ಐತಿ, ಜಿಲ್ಲಾ ಅಧ್ಯಕ್ಷರದಾರ, ರಾಜ್ಯ ಅಧ್ಯಕ್ಷರದಾರ, ಎ I C C ಅದಾರ, ಅವ್ರಿಗೆ ನೀವು ದೂರ ಸಲ್ಲಿಸ್ಬೇಕು.
ಕಂಪ್ಲೇಂಟ್ ಮಾಡ್ರಿ, ಒಂದು ಪಾಯಿಂಟ್ ತಿಳಿಸಿ.
ಈ ಪಕ್ಷದಾಗ ಆಕ್ಚುಲಿ ಕಾಂಗ್ರೆಸ್ನಾಗ ಆ ಥರ ಇದು ತಡ್ಕೊಳಲ್ಲ.
ನೋಡ್ರಿ ಈಗ
ಶಶಿ ತರೂರ್ ಅವ್ರಿಗೆ ಬರೀ ಸ್ಟೇಟ್ಮೆಂಟಿಗೆ ಹೊರ ಹೋಗನಕತ್ತಾರ, ಒಂದು ಸ್ಟೇಟ್ಮೆಂಟಿಗೆ ಪಕ್ಷ ಬಿಟ್ಟು ಹೊರ ಹೋಗ್ನಿ ಅನ್ನಕತ್ತಾರ.
ಹಾ ಹಾ
ಮತ್ತೆ ಇಲ್ಲೆಲ್ಲ ಇಷ್ಟೆಲ್ಲ ಮಾಡಿದ್ರೆ ನೀವು ಪ್ರೆಸ್ ಮೀಟ್ ಮೇಲೆ ಪ್ರೆಸ್ ಮೀಟ್ ಮಾಡ್ತೀರಿ, ನೀವು ಇದನ್ನೆಲ್ಲ ವೈದ್ಯ ಕೊಟ್ಟ ಕೇಸಿಂದ ಅವ್ರ ಮೇಲೆ ಆಕ್ಷನ್ ಮಾಡಿಸ್ಬೇಕು ನೀವು.
ಇರ್ಲಿ. ಈಗ ಅವರು ಈಗ ಏನ್ ಹೇಳಿದ್ರಿ, ಈಗ ನಮ್ಮನ್ನ ಇಟ್ಟಿಟ್ಟಿಗೆ ಟಾರ್ಗೆಟ್ ಮಾಡಿ ಹೇಳಕತ್ತಿರಲ್ಲ, ಅವ್ರದ್ದು ಸ್ವಲ್ಪ ಗೊತ್ತಾಗ್ಬೇಕು ಯಾರ್ಯಾರನ್ನ ಸೇರ್ಸ್ಕೊಂಡ್ರು ಎಷ್ಟು. ಹಾ ಈಗ ಬರೇ ಒಂದು ಹುಲಿಗೇರವರು ಬಂದವ್ರಿಗೆ ಕೊಟ್ರು, ಅಧಿಕಾರ ಕೊಟ್ರು ಅಂತ ಹೇಳ್ತಾರ ಅಂದ್ಮೇಲೆ ಮತ್ತೆ ಇನ್ನೇ ಯಾರು ಮಾಡ್ಯಾರಪ್ಪ?
ಅಲ್ಲ, ಆರೋಪ ಮಾಡಿದ್ರು ಕರೆಕ್ಟ್ ರೀ. ನಾನೇನ್ ಹೇಳ್ತೀನಿ, ಅದೇ ಅದೇ ದೊಡ್ಡ ಸ್ಥಾನದಾಗಿದ್ದವ್ರೆ ಅವ್ರಿಗೆ ಅಧಿಕಾರನ ಕೊಟ್ಟು ಅವ್ರಿಗೆ ಸಲಹೆ ಪೋಷಣೆ ಮಾಡ್ತಾ ಇದ್ದಾರಲ್ಲ ಅಂತ ನಮ್ದು ಹೇಳೋದು ನಿಮ್ಗೆ.
ಮೊನ್ನೆ ಏನ್ ಮಾಡ್ಯಾರ?
ಅಲ್ಲ, ಮಾಡ್ತಾರಲ್ಲ.